ಹಾಸನ ಲೋಕಸಭಾ ಕ್ಷೇತ್ರದ jds bjp ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಬೃಹತ್ ರೋಡ್ ಶೋ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿದರು. ರೋಡ್ ಶೋನಲ್ಲಿ jds ಮತ್ತು bjp ಹಲವಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ನಗರದ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜ್ ಇಂದ ಹೇಮಾವತಿ ಸ್ಟ್ಯಾಚ್ಯೂವರೆಗೂ ನಡೆದ ರೋಡ್ ಶೋನಲ್ಲಿ ಕಡೂರು ಮಾಜಿ ಶಾಸಕ ವೈಎಸ್ವಿ ದತ್ತ ಕಾರ್ಯಕರ್ತರ ಜೊತೆ ಕುಣಿದು ಕುಪ್ಪಳಿಸಿದರು. ಇದೇ ವೇಳೆ 14ನೇ ತಾರೀಕಿನಂದು ಕಡೂರಿನಲ್ಲಿ ಮಾಜಿ ಪ್ರಧಾನಿ HD Deve Gowda, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಸಂಗಮದಲ್ಲಿ ಭರ್ಜರಿ ಪ್ರಚಾರ ಸಭೆ ನಡೆಯಲಿದೆ ಎಂದರು.
ನಾನು ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಕಡೂರಲ್ಲಿ ನಮ್ಮ ಶಕ್ತಿಯ ಪ್ರದರ್ಶನ ಇದೇ ತಿಂಗಳು 14ನೇ ತಾರೀಕು ದೇವೇಗೌಡರು ಬರ್ತಾರೆ, ಯಡಿಯೂರಪ್ಪ ಬರ್ತಾರೆ, ವಿಜಯೇಂದ್ರ ಬರ್ತಾರೆ. ಕಡೂರಲ್ಲಿ ಇಷ್ಟೇ ಪ್ರಮಾಣದಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ. ಶಕ್ತಿ ಪ್ರದರ್ಶನ ಕಡೂರಲ್ಲಿ ಮಾತಾಡ್ತೀವಿ. ಬೆಳ್ಳಿ ಪ್ರಕಾಶ್ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.